ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಫಿಂಗ್ ಶೀಟ್ಗಳು, ಯುಪಿವಿಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW, Shyam steel primary TMT, Durastrong TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಕೈವಾರದಲ್ಲಿಯೂ ಒತ್ತುವರಿ ತೆರವಿಗೆ ಮುಂದಾದ ಗ್ರಾಮ ಪಂಚಾಯಿತಿ. ಚಿಂತಾಮಣಿ ತಾಲೂಕಿನ ಪವಿತ್ರ ಯಾತ್ರಾ ಸ್ಥಳವಾದ ಕೈವಾರದಲ್ಲಿ ರಸ್ತೆ ಮತ್ತು ಪಾದಚಾರಿ ಒತ್ತುವರಿ ತೆರವಿಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇಂದು ಬೆಳಂಬೆಳಗ್ಗೆ ತೆರವಿಗೆ ಮುಂದಾಗಿ ಹಲವಾರು ಅಂಗಡಿ ಮುಂಗಟ್ಟುಗಳನ್ನು ತೆರವು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಶ್ರೀ ಕ್ಷೇತ್ರ ಕೈವಾರ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿಗೆ ಪ್ರತಿದಿನ ಸೇರಿದಂತೆ ಶ್ರೀ ಯೋಗಿನಾರಾಯಣ ತಾತನವರ ಮಠದಲ್ಲಿ ವರ್ಷ ಪೂರ್ತಿ ನಡೆಯುವ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳಿಗೆ ರಾಜ್ಯ ಸೇರಿದಂತೆ ನೆರೆಯ ರಾಜ್ಯದಿಂದ ಲಕ್ಷಾಂತರ ಮಂದಿ ಭಕ್ತರು ಬಂದು ಹೋಗುತ್ತಾರೆ. ಇಂತಹ ಕ್ಷೇತ್ರದಲ್ಲಿ ಕೆಲ ಅಂಗಡಿ ಮಾಲೀಕರು ಮುಖ್ಯ ರಸ್ತೆ, ಚರಂಡಿ, ಪಾದಚಾರಿ ರಸ್ತೆ ಸೇರಿದಂತೆ ಸಿಕ್ಕ ಸಿಕ್ಕ ಖಾಲಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ವ್ಯಾಪಾರ ವಹಿವಾಟು ಮಾಡುತ್ತಿರುವುದರಿಂದ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾದ ಹಿನ್ನೆಲೆಯಲ್ಲಿ ಕೊನೆಗೂ ಎಚ್ಚೆತ್ತುಕೊಂಡ ಕೈವಾರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಒತ್ತುವರಿ ತೆರವು ಮಾಡುವ ಬಗ್ಗೆ ಗ್ರಾಮಗಳಲ್ಲಿ ಕರಪತ್ರಗಳನ್ನು ವಿತರಣೆ ಮಾಡಿದಲ್ಲದೆ, ಒತ್ತುವರಿ ತೆರವು ಮಾಡಿಕೊಳ್ಳುವಂತೆ ಗ್ರಾಮದಲ್ಲಿ ಧ್ವನಿವರ್ಧಕಗಳ ಮೂಲಕ ಈಗಾಗಲೇ ಪ್ರಚಾರ ಸಹ ಮಾಡಿದರು. ಶುಕ್ರವಾರವಾದ ಇಂದು ಬೆಳಂಬೆಳಗ್ಗೆ ಕೈವಾರ ಗ್ರಾಮ ಪಂಚಾಯಿತಿ ಪಿಡಿಒ ಕರಿಬಸಪ್ಪ, ಕಾರ್ಯದರ್ಶಿ ಕೃಷ್ಣಪ್ಪ ಮತ್ತು ಬಿಲ್ ಕಲೆಕ್ಟರ್ ಚನ್ನಪ್ಪ ನೇತೃತ್ವದ ಸಿಬ್ಬಂದಿ ಜೆಸಿಬಿ ಯಂತ್ರದ ಮೂಲಕ ಒತ್ತುವರಿ ತೆರವಿಗೆ ಮುಂದಾದರು. ಕೈವಾರ ಬಸ್ ನಿಲ್ದಾಣದಲ್ಲಿ ಹಾಲಿ ಗ್ರಾಮ ಪಂಚಾಯಿತಿ ನೂತನ ಕಚೇರಿಯ ಮುಂಭಾಗದಲ್ಲಿರುವ ಹಾಪ್ಕಾಮ್ಸ್ ಕಟ್ಟಡ ತೆರವು ಮಾಡುವಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಯಶಸ್ವಿಯಾದರು. ನಂತರ ಗ್ರಾಮದ ಶ್ರೀ ಯೋಗಿನಾರಾಯಣ ತಾತನವರ ಮಠದ ಮುಂಭಾಗದ ರಸ್ತೆ, ಬಸ್ ನಿಲ್ದಾಣದ ರಸ್ತೆ ಮತ್ತು ಬೆಂಗಳೂರು ರಸ್ತೆಗೆ ಹೋಗುವ ಮುಖ್ಯ ರಸ್ತೆಗಳಲ್ಲಿ ಒತ್ತುವರಿ ಮಾಡಿಕೊಂಡಿರುವುದನ್ನು ಜೆಸಿಬಿ ಮೂಲಕ ತೆರವುಗೊಳಿಸಿದರು.
ಈ ಸಂದರ್ಭದಲ್ಲಿ ಕೆಲ ವ್ಯಾಪಾರಸ್ಥರು ಒತ್ತುವರಿ ತೆರವಿಗೆ ನಾವು ಅಡ್ಡಿಪಡಿಸುವುದಿಲ್ಲ, ಚರಂಡಿ ನಂತರ ಪಾದಚಾರಿ ರಸ್ತೆ ಎಷ್ಟಿದೆ ಎಂದು ಮಾರ್ಕ್ ಮಾಡಿಕೊಡಿ ಎಂದು ಮನವಿ ಮಾಡಿದರು. ಆದರೆ ಅಧಿಕಾರಿಗಳು ಚರಂಡಿ ನಂತರ ಸರ್ಕಾರಿ ಪಾದಚಾರಿ ಬಿಟ್ಟು ಹಿಂದೆ ಜಾಗ ಇದ್ದರೆ ಇಟ್ಟುಕೊಳ್ಳಿ, ಇಲ್ಲವೆಂದರೆ ಸಂಪೂರ್ಣ ತೆರವು ಮಾಡುವಂತೆ ಸೂಚಿಸಿದರು. ಇನ್ನು ಕೆಲವರು ತಮ್ಮ ಅಂಗಡಿ ಮುಂದೆ ರಸ್ತೆ, ಪಾದಚಾರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಹಾಕಿಕೊಂಡಿದ್ದ ತಗಡಿನ ಶೀಟುಗಳನ್ನು ಗ್ರಾಮ ಪಂಚಾಯತ್ ಅಧಿಕಾರಿಗಳು ತೆರವು ಮಾಡುವಲ್ಲಿ ಯಶಸ್ವಿಯಾದರು. ತೆರವು ಕಾರ್ಯಾಚರಣೆಯಲ್ಲಿ ಕೈವಾರ ಹೊರಠಾಣೆಯ ಎಎಸ್ಐ ಪ್ರಕಾಶ್ ಮತ್ತು ಸಿಬ್ಬಂದಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು. ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದ ಗ್ರಾಮಸ್ಥರು. ಕೈವಾರದಲ್ಲಿ ನಡೆಯುವ ಜಾತ್ರೆ, ಸಭೆ, ಸಮಾರಂಭ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಸಂಪೂರ್ಣ ಒತ್ತುವರಿಯಿಂದ ಜನರು ಓಡಾಡುವುದಕ್ಕೆ ಸಮಸ್ಯೆಯಾಗಿತ್ತು. ಜನರ ಮಧ್ಯೆ ವಾಹನಗಳ ಓಡಾಟಕ್ಕೂ ತೀವ್ರ ಸಮಸ್ಯೆಯಾಗಿತ್ತು. ಹಲವು ದಶಕಗಳಿಂದ ಸಮಸ್ಯೆ ಬಗೆಹರಿಸುವ ಗೋಜಿಗೆ ಯಾರೂ ಹೋಗದ ಪರಿಣಾಮ ದಿನೇ ದಿನೇ ಒತ್ತುವರಿ ಜಾಸ್ತಿಯಾಗಿ ಸಮಸ್ಯೆ ಮತ್ತಷ್ಟು ಉಲ್ಬಣವಾಗಿತ್ತು. ಅದಕ್ಕೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಒತ್ತುವರಿ ತೆರವು ಮಾಡುವ ಮೂಲಕ ಸುಗಮ ಸಂಚಾರಕ್ಕೆ ಮೋಕ್ಷ ಕಲ್ಪಿಸಿದ ಅಧಿಕಾರಿಗಳಿಗೆ ಗ್ರಾಮದ ಹಲವಾರು ಮಂದಿ ಗ್ರಾಮ ಪಂಚಾಯಿತಿಯ ಹಾಲಿ ಮತ್ತು ಮಾಜಿ ಸದಸ್ಯರು ಸೇರಿದಂತೆ ಇತರೆ ಮುಖಂಡರು ತಮ್ಮ ಹೆಸರು ಬಹಿರಂಗಪಡಿಸದಂತೆ ಕೋರಿ ಒತ್ತುವರಿ ತೆರವುಗೊಳಿಸಿದ ಅಧಿಕಾರಿಗಳಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು.
ಅದೇ ಅದನ್ನ ಹೇಳ್ತಾ ಇರೋದು, ಕ್ಲೀನ್ ಮಾಡ್ರಿ ಇವಾಗ.
ಕ್ಲೀನ್ ಮಾಡೋದ್ರಿಂದ ಲೇಟ್ ಆಗ್ತದೆ, ಅದು ಒಂದಿನ ಆಗಲ್ಲ.
ಹಾ,
ನಿಧಾನ ಅಲ್ಲಿ ಕೊಡ್ತಿರೋ ಬಿಡ್ತಿರೋ ಅಂಗಡಿ ಆಮೇಲೆ.
ಅಲ್ಲಿ ಏಕಾಏಕಿ ನೀವು ಎತ್ಕೊಂಡು ಹೊರಟೋಗ್ಬಿಟ್ರೆ ಅಂತಂದ್ರೆ ಈಗ ನಮಗ್ ತೊಂದರೆ ಏನಾದ್ರು ಇದೆಯಾ?
ವಾರದ ಮುಂಚೆ ಹೇಳಿದ್ರೆ
ರೋಡಲ್ಲಿ ಇಟ್ಟಿದಾರಾ?
ರೋಡಲ್ಲಿ ನಮ್ಮ ಫುಟ್ಪಾತ್ ಆಚೆ ಇರಬೇಕು, ಒಳಗೆ ಇರಬಾರ್ದು.
ರೋಡ್ ಬಂದಿದ್ಯಾ? ಆಯ್ತು ಸರ್, ಒಂದ್ ಕೆಲಸ ಮಾಡಿ ಸರ್.
ಇವಾಗ ಮಾತ್ಬೇಡ, ಏನಾದ್ರೆ ಆಫೀಸಾಗ ಮಾತಾಡೋಣ, ಎತ್ರ ಇಲ್ಲಿ ಮಾತಾಡೋಣ, ಇಲ್ಲಿ ಆನ್ಸರ್ ಇಲ್ಲ.
ಆಯ್ತಣ್ಣ, ಆಯ್ತಣ್ಣ, ಆಫೀಸ್ ಅಲ್ಲ, ನಾನು ಹೇಳ್ತಾ ಇದೀನಿ ಕೇಳಿ. ನಾನು ಆಲ್ರೆಡಿ ಲೆಟರ್ ಕೊಟ್ಟಿದ್ದೀನಿ.
ಆಯ್ತು, ಅವ್ರು ಕೊಟ್ಟಾರ ಕರ್ಕೊಂಬಗ್ರೆ ಎತ್ರ
ಏನ್ ಸರ್, ಈಗ ಫುಟ್ಪಾತ್ ಅಂತ ಹೇಳ್ತಾ ಇದ್ದೀನಿ, ನಮ್ ತೊಂದ್ರೆ ಯಾರು ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇದೀವ ನಾವು ಇವತ್ತು.
ಇಲ್ಲ, PDO
PDO sir ಬನ್ನಿ ಸರ್, ಕೊಟ್ಟಿದ್ದೆ, ಅದ್ರ ಪ್ರಕಾರ ಆನ್ಸರ್ ಕೊಡಿ.
ಅವ್ನು ಕೇಳಿ ಇಲ್ಲೇನು
ನಾನು ಕೊಟ್ಟಿದ್ದೀನಿ, ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀನಿ ನೋಡಿ ನೀವು.
ಮತ್ತೆ ಅದು ಲೆಟರ್ ಕೊಟ್ಟಿದ್ರೆ ಅವ್ರು ಆನ್ಸರ್ ಕೊಡ್ತಾರೆ, ಎತ್ತಬೇಕು.
ಈ
ಚಿನ್ನ
PDO sir
ಬಿಡು ಬಿಡು ಇದೇ ತಕ್ಕ
ಈಗ ಆಯ್ತು, ಅವ್ರು ಹೇಳ್ದಂಗೆ ಕೇಳೋಣ, ಇರೋಣ ಒಂದ್ ನಿಮಿಷ. ಅಣ್ಣ
ಇಲ್ಲೇ ಐಟಮ್
ಅಣ್ಣ ಹೇಳ್ದಂಗೆ ಕೇಳೋಣ, ಎತ್ತೋಣ, ಇರೇ ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ, ಈಗ ಒಂದು ಮನೆ ಎತ್ಕೊಂಡು ಹೋಗ್ತೀವಿ, ಆ ಕ್ಲೀನ್ ಮಾಡಿಸ್ತೀವಿ.
ಒಂದ್ ಕೆಲಸ ಮಾಡಿ ನೀವು. ಎಲ್ಲಿ ಈಗ ನಮಗ್ ತೊಂದರೆ ಆಗಿದೆ ಅಂತ ಏನಾದ್ರು ಬಂದಿದೆ ನಿಮ್ಗೆ? ನಮ್ಮ ಅಂಗಡಿಗಳು ರೋಡ್ಗಿದೆಯಾ?
ಅಲ್ಲ, ರೋಡಿಗೆ ಅಂತಲ್ಲ, ರೋಡ್ ಆಕ್ಚುಲಿ ರೋಡೇ ಇದು ಅಲ್ವಾ?
ಹಾ ಹೇಳಿ ಸರಿ. ಒಂದ್ ಕೆಲಸ, ಒಂದ್ ಕೆಲಸ ಸರ್, ಆಯ್ತು, ಒಂದೇ ಒಂದ್ ಕೆಲಸ ಸರ್.
ಇದು ರೋಡ್ ಬಿಟ್ಟು ಬೇರೆ ಇದೆಯಾ? ಅಲ್ಲ, ಇದು ಸ್ವಂತದ್ದು ಏನೋ ಇದ್ರೆ ಡಾಕ್ಯುಮೆಂಟ್ಸ್ ಕೊಡಿ, ಪರವಾಗಿಲ್ಲ. ಹಾಂ,
ಆಯ್ತು, ನೀವು ನಾವು ತೆರವುಗೊಳಿಸ್ಬೇಕು ಇವಾಗ, ಸರಿ. ರೋಡ್ ಮಾರ್ಜಿನ್ ಏನೋ ಫುಟ್ಪಾತ್ ಮಾರ್ಜಿನ್ ಏನೋ ಅಂತ ಮಾರ್ಕ್ ಮಾಡ್ಬಿಡಿ ನೀವು.
ಅಲ್ಲ, ಮಾರ್ಕ್ ಮಾಡೋಕ್ಕೆ ನಾನು ಹೇಳ್ತೀನಿ,
ಇರೋರ್ಗೆ ಉಳ್ಳೋರ್ಗೊಂದು ಇಲ್ದೇ ಇರೋರ್ಗೊಂದು ಮಾಡಬೇಡಿ, ಸರಿ
ಯಾರಿಗೂ ಯಾವ್ದು ಭೇದ ಮಾಡ್ತಾ ಇಲ್ಲ. ದಯವಿಟ್ಟು ನೀವು ತಪ್ಪಾಗಿ ಅರ್ಥ ಮಾಡಬೇಡಿ, ಅದನ್ನ ಬೇರೆ ಅರ್ಥನೂ ಕಲ್ಪಿಸ್ಬೇಡಿ.
ಸರ್. ಯಾರೋ ಒಬ್ಬರು ಪ್ರೇರೇಪಿತದಿಂದ ನಾವು ಹೋಗೋದಕ್ಕೆ ರೆಡಿ ಇಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ
ಈಗ ಆಯ್ತು, ಈಗ JCB ಬರ್ತದೆ, ಆ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾರೆ, ಅಷ್ಟೊಂದು ತೆಗಿಬೇಕಷ್ಟೇ, ತೆಗಿಬೇಕು.
ಮಾಡಿ. ಅಲ್ಲ ಸರ್, ನೀವು ಅದು ಕ್ಲೀನ್ ಮಾಡಿಸಿ ನಾವು ಆ ಕಡೆ ಹೊರಟೋಗ್ತೀವಿ
ಆಯ್ತು, ಈಗ ತಕ್ಷಣಕ್ಕೆ ನಾವು ಲೆವೆಲ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಇವತ್ತೊಂದಿನ ಟೈಮ್ ಕೊಡಿ, ಇವತ್ತು ರೆಡಿ ಮಾಡಿಸ್ತೀವಿ.
ಸರ್. ಈಗ ಅದನ್ನ ರೆಡಿ ಇಟ್ಕೊಂಡು ಬರ್ಬೇಕಲ್ವಾ ಸರ್ ನೀವು?
ಹಂಗೆ ಬರಲ್ಲ ಸರ್, ರೆಡಿ ಇಟ್ಕೊಂಡ್ ಬರ್ಬೇಕು ಅಂತ ಎಲ್ಲಿದೆ?
ಎಲ್ಲಿ ಇಲ್ಲ ಸರಿ
ಮತ್ತೆ ಯಾಕೆ ಕೇಳ್ತೀರಿ?
ಆನಂದ ಆಡ
ಆಯ್ತು ಸರ್, ಒಂದ್ ನಿಮಿಷ,
ಅದಕ್ಕೆ ಹಂಗೆ ಯಾಕೆ
ಅಂಗಡ್ಲು
ನಾನು
ಹೇಳ್ತೀರಿ? ಹಂಗೆ ಯಾಕೆ ಅಂತೀರಿ?
ಇನ್ನು నేను చెప్తాను.
ಒಂದು ನಿಮಿಷ ಮಾತಾಡ್ತಾ ಇದ್ದೀನಿ, ನಂದೊಂದು ಕ್ಲಿಯರ್ ಮಾಡ್ತೀನಿ ನೀವು.
ಆನಂದ್
ಅಲ್ಲ, ನೀವು ಅಲ್ಲಿ ಅಂಗಡಿ ಕೊಡ್ತೀವಿ ಅಂತ ನಿಂಗೆ ಏನು ಹೇಳಿಲ್ಲಲ್ಲ, ಎತ್ತಬೇಕಷ್ಟೇ, ಎತ್ತಬೇಕಷ್ಟೇ.
ನಿಮ್ಗೆ ಯಾರು ಹೇಳಿಲ್ಲ ನಾವು ಅಂಗಡಿ ಇಟ್ಕೊಳ್ರಿ ಅಂತಾನೆ ಯಾರು ಹೇಳಿಲ್ಲ. ನಾನು ಹೇಳ್ತೀನಿ ಕೇಳಿ ಸರ್, ನಾನು ಒಂದು ವಿಚಾರ ಹೇಳ್ತೀನಿ ನೋಡಿ.
ಈಗ ಇಲ್ಲಿ ಆಯ್ತು, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ JCB ಬರೋದು ಲೇಟ್ ಆಯ್ತು ಅಷ್ಟೇ, ಈಗ ಬರ್ತಾ ಇದ್ದೀವಿ.
ನಾನು ಒಂದ್ ನಿಮಿಷ ಒಂದು ವಿಚಾರ ಹೇಳ್ತೀನಿ ನೋಡಿ. ಫುಟ್ಪಾತ್ ಮಾರ್ಜಿನ್ ಮಾಡಿ, ನೀವು ಮಾರ್ಕ್ ಮಾಡಿ. ಈಗ ನೋಡಿ, ಈಗ ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದಾರೆ, ನಾವು ಅದಕ್ಕೆ ಅಭಿವೃದ್ಧಿಗೆ ಅಡ್ಡಿಪಡಿಸೋರಲ್ಲ. ಮಾರ್ಕ್ ಮಾಡಿದ್ರು ಫಸ್ಟ್, ಹೌದಾ ಇಲ್ವಾ?
ಯಾವ್ದಕ್ಕೆ?
ಚಿಂತಾಮಣಿಯಲ್ಲಿ
ಅಲ್ಲ, NH ಮಾಡ್ತಾರೆ ಅದು ಅವರು.
ಯಾವುದೇ ಆಗಿರ್ಲಿ ಫುಟ್ಪಾತ್ ಏನು
ಮುನ್ಸಿಪಲ್ ವ್ಯಾಪ್ತಿ ಬರುವಂಥದ್ದು ಯಾವುದನ್ನು ಮಾಡಿಲ್ಲ.
ಸರ್, ಮುನ್ಸಿಪಲ್ ಟೌನ್ ನಲ್ಲಿ ಬರುತ್ತೆ, ಪಂಚಾಯತಿ ಗ್ರಾಮದಲ್ಲಿದೆ.
ಈಗ ನೋಡಿ, ಈಗ ಡ್ರೈನೇಜ್ ಅಲ್ಲಿದೆ, ಡ್ರೈನೇಜ್ ಇದೆ ಹಿಂದೆ ಹೋಗಿ.
ಅಷ್ಟೇ ಅಲ್ವಾ?
ಹಾಂ ಸರ್, ಹಿಂದೆ ಹೋಗಿ ಎಲ್ಲರೂ ಹೋಗ್ಬೇಕು, ಎಲ್ಲರೂ ತೆಗ್ಸಿ.
ಡ್ರೈನೇಜ್ ಎಲ್ಲಾರು ಹೋಗ್ಬೇಕಾ, ನಾವು ಮಾತ್ರ ಹೋಗ್ಬೇಕಾ? ಆಯ್ತು, ಈಗ ಮಾರ್ಕ್ ಮಾಡಿ ತೋರಿಸಿ ನೀವು ಇಲ್ಲಿ ಇಲ್ಲಿವರೆಗೂ.
ನಾವು ನೋಡ್ತಾ ಹೋಗ್ತೀವಿ ಈಗ ಈಗ ಈಗ
ಅಲ್ಲಲ್ಲ, ನಾವು ನಮದ್ ಮಾಡಿ ಇನ್ನೊಂದು ಬಿಟ್ರೆ ನಾವು ಒಪ್ಕೊಳ್ಳಲ್ಲ.
ಎಲ್ಲದನ್ನು ಮಾಡ್ತೀವಿ ಅಂತ ಹೇಳ್ತೀವಲ್ಲ, ನಿಮ್ದು ಮಾಡ್ಬಿಟ್ಟು ಬಿಡಲ್ಲ ನಾವು, ಎಲ್ಲದೂ ಮಾಡ್ತೀವಿ.
ಈಗ ಬೇರೆ ಯಾರ್ದ ಬಿಟ್ರೆ ಕೇಳ್ರಿ ಇವಾಗ.
ಈಗ ಆ ರೇಖೆಗಳು ತೆಗಿತೀವಿ ನಾವು, ತೆಗಿಸ್ತಾ ಹೋಗ್ತೀವಿ, ಕೀಳಿಸ್ತೀವಿ ನಾವು, ನೋಡ್ತಾ ಇರ್ರಿ.
ಅದೇ ಸರ್, ಈಗ
ಈಗ ನಾವು ಶುರು ಮಾಡೋಕೆ ಅವಕಾಶ ಕೊಡಲಿಲ್ಲ ನಿಮ್ಗೆ.
ಸರ್ ಆಯ್ತು, JCB ಸ್ವಲ್ಪ ಇದು ಮಾಡ್ಕೊಡಿ ಸರ್,
ಈಗ ಅಲ್ಲಿ ಮಾಡಿ ನಾವು ಹಂಗೆ ಶಿಫ್ಟ್ ಮಾಡ್ಕೊಳ್ತೇವೆ.
ಈಗ ಅದು ಮಾಡಿಸ್ತೀವಿ.
ಅಲ್ಲಿ ಹಿಂದ್ಗಡೆ ಮಾಡಿ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀವಿ.
ಸರಿ ಆಯ್ತು, ಬನ್ನಿ. ಅಲ್ಲ, ತಕ್ಷಣಕ್ಕೆ ಆಗಲ್ಲ ಅದು, ಯಾಕಂದ್ರೆ ಒಂದಿನ ಅಲ್ಲ
ಇವ್ರು ಹೇಳ್ತಾರೆ ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ ಅಂತ.
ನಾವೆಲ್ಲಿ ಹೋಗೋದು ಇವಾಗ ಹೇಳಿ ನೀವೇ ಹೇಳಿ.
ಮಾಡಿ ಆಯ್ತು.
ಇವಾಗ ಅಲ್ಲಿ ಹೋಗ್ರಿ ಅನ್ನೋದು ಹೇಳ್ತಾ ಇದ್ದಲ್ಲ, ಹೋಗಿ ಮಾಡ್ಕೊ ಹೋಗ್ರಿ.
ಆಯ್ತಣ್ಣ, ಅದೇ
ನಿಮ್ಗೆ ಅಲ್ಲಿ ಎಲ್ಲರೂ ಕೊಡ್ತಾರೆ, ಒಬ್ರಿಗೆ ನಾವು ಕ್ಲೀನ್ ಮಾಡಿ ಅಂಗಡಿ ಕೊಡಕ್ ಆಗಲ್ಲ.
ಪಂಚಾಯತಿ ಇರೋದು ಅನ್ಯಾಯ ಮಾಡಕ್ಕಲ್ಲ.
ನಾವು ಮಾಡಿಸ್ಕೊಡ್ತೀವಿ, ನಾವು
ಪಂಚಾಯತಿ ಏನಕ್ಕಿದೆ ಸರ್?
ಅಲ್ಲಲ್ಲಮ್ಮ, ಇವಾಗ ಬೇರೆಯವರೆಲ್ಲ ಅಂಗಡಿ ಕೊಡ್ತಾರೆ,
ಸಾರ್ವಜನಿಕರಿಗೋಸ್ಕರ ಇದೆ, ಬಡವರಿಗೋಸ್ಕರ ಇದೆ, ಅಲ್ವಾ?
ಆಯ್ತು, ನಾವು ಮಾಡಿಸ್ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ,
ಅದನ್ನ ನೀವು ಕೊಡ್ಬೇಕು ನಮ್ಗೆ.
ನಿಮ್ಗೆ ಮಾಡ್ಕೊಡಿ. ಇವಾಗ ಇವ್ರಿಗೆ ಬೇಕು ಅಂಗಡಿ, ಅವ್ರಿಗೆ
ನಾವು ಮಾಡಿಸ್ಕೊಡ್ತೀವಿ.
ನಾವು
ಮಾಡ್ಕೊಡಕ್ಕಾಗುತ್ತಾ?
ಈಗ ಊಟ ಎಲ್ಲ ಒಂದ್ಸಲ ಅರ್ಥ ಮಾಡ್ಕೊಳ್ಳಿ.
ಅಲ್ಲಿ ಇಟ್ತಾರೆ ಅಷ್ಟೇ, ಅಲ್ಲಿ ಎತ್ತಂದ್ರೆ ಎತ್ತಾ ಇರ್ಬೇಕು ಅಷ್ಟೇ.
ಒಂದಿನ ಸರಿ ಆಯ್ತು,
ಈಗ ಕ್ಲಿಯರ್ ಮಾಡಿ ಅಲ್ಲಿ ಶಿಫ್ಟ್ ಮಾಡ್ಕೊಳ್ತೀವಿ. ನೀವು ಒಂದ್ ಕಡೆ ಮಾಡ್ಕೊಂಡು ಹೋಗಿ, ನಾವು ಅಡ್ಡಿಪಡಿಸ್ತೀವಿ ಅಂತ ಹೇಳ್ತಾ ಇಲ್ವಲ್ಲ,
ಆಯ್ತು, ಆಯ್ತು, ನಾವು ಮಾಡ್ಕೊಡ್ತೀವಿ.
ಅಷ್ಟು ಕೇಳ್ತಾ ಇರೋದು ಅಷ್ಟೇ.
ಈಗ ನಾನು ಹೇಳೋದು ಆಯ್ತು.
ನೀವು ಒಳ್ಳೆ ಅಂತ ಹೇಳಿಲ್ಲ ಬಿಡಿ.
ಈಗ
ಇವಾಗ ಹೇಳ್ತಾ ಇದ್ರಲ್ಲ ನೀವು, ಅಲ್ಲಿ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರಲ್ವಾ?
ಹೌದು, ರೆಡಿ ಮಾಡಕ್ಕೆ ಹೇಳಿದ ತಕ್ಷಣ ಆಗಲ್ಲ, ಇದೆಲ್ಲ ಹೊಡಿಬೇಕು. ಅದೆಲ್ಲ ಬಿಲ್ಡಿಂಗ್ ಹೊಡೆದು ದೆಬ್ಬಕ್ಕಾಗುತ್ತಾ? ಇವ್ರ ಅಂಗಡಿ ಇಟ್ಕೊಂಡ್ರೆ ಸರ್ ದೆಬ್ಬ ಏನಂತ ಆತದ? ಫಸ್ಟ್ ಪಕ್ಕಕ್ಕೆ ಹಾಕೊಳ್ರಿ, ಆಮೇಲೆ ಕ್ಲೀನ್ ಮಾಡಿದಾಗ ಅವಾಗ ನಮ್ಗೆ ಅಂಗಡಿ ಬೇಕಂದ್ರೆ ಯಾರೋ ಒಬ್ರಲ್ಲಿ ಇಟ್ಕೊಂಡಿರಿ.
ಅಲ್ಲಿ ಇವಾಗ ಅದನ್ನೇ ಈಗ ನೋಡಿ ಸರ್, ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ. ನಮ್ಗೆ ಹಿಂದ್ಗಡೆ ಜಾಗ ಇದೆ, ಬಿಲ್ಡಿಂಗ್ ಹೊಡಿ ಹತ್ರ ನಾವ್ ಇರ್ತಾ ಇಲ್ಲ. ಅಲ್ಲಿ ಜಾಗ ಕೊಡ್ಲಿ, ಬಿಲ್ಡಿಂಗ್ ನಾಳೆ ಹೊಡೆದು ಆಮೇಲೆ ಕ್ಲಿಯರ್ ಮಾಡ್ಲಿ. ಆಮೇಲೆ ಬೇಕಾದ್ರೆ ಎಲ್ಲಿಗೆ ಎಷ್ಟೇ ಸಿಗ್ಬೇಕಂತ ಇಟ್ಕೊಳ್ಳಿ.
ಅವ್ರೇನ್ ಹೇಳ್ತಾರಂದ್ರೆ ಎಲ್ಲ ಕ್ಲೀನ್ ಮಾಡ್ಬೇಕು, ರೆಡಿ ಇಟ್ಕೊಳ್ರಿ.
ಇವಾಗ ಎಲ್ಲಿಗೆ ಶಿಫ್ಟ್ ಮಾಡೋದು? ನಾವು ರೆಡಿ ಇಟ್ಕೊಳ್ಳಿ, ನಾವು ರೆಡಿ
ಅಲ್ಲಿ ಮೋರಿ ಬೇರೆ ಮಾಡ್ಬೇಕು, ಇಷ್ಟು ಕೆಲಸ ಐತೆ ಅಲ್ಲಿ. ಇವ್ರು ಕ್ಲೀನ್ ಮಾಡಿ ಅಂಗಡಿ ಕೊಟ್ಬಿಡಕ್ಕಾಗುತ್ತಲ್ವ? ಟೆಂಪರ್ವರಿ ಇಟ್ಕೊಳ್ರಿ, ಆಮೇಲೆ ಅದೆಲ್ಲ ಸಾಲ್ವ್ ಆದ್ಮೇಲೆ ಅದಕ್ಕೆ ಪರಿಹಾರ ಕೊಡೋಣ.
ಅವರು ಟೆಂಪರವರಿ ಕೇಳ್ತಾರೆ
ಅದೇ ಹೇಳ್ತಾರೆ.
ಸರ್. ಇವಾಗ ಒಂದ್ ಕೆಲಸ ಹೋದ್ರೆ ಹೋಗ್ಲಿ, ನಾವು ಅಡ್ಡ ಇಲ್ವಲ್ಲ, ಇವಾಗ ರೋಡ್ಗೆ ಅಡ್ಡ ಇಲ್ವಲ್ಲ.
ಅಟ್ಟೆನಮ್ಮ, ನಿಮ್ದು ಇಷ್ಟು ಅರ್ಜಿ ಕೊಟ್ಟ 4 ಅರ್ಜಿ ಬಂದವೆ.
ಅರ್ಜಿ ಬಂದ್ರೆ ನಮ್ಮದಲ್ಲ,
ಗೌರ್ಮೆಂಟ್ ಆರ್ಡರ್ ಆಗೈತೆ,
ಫುಟ್ಪಾತ್ ಅಂದ್ಮೇಲೆ ಎಲ್ಲ ಆಗುತ್ತೆ ಬಿಡು.
ಅರ್ಜಿ ಬಂದ್ರೆ ಒಂದ್ ಮಾತ ಕೇಳ್ತೀನಿ.
ಗೌರ್ಮೆಂಟ್ ಆರ್ಡರ್ ಆಗೈತೆ, ಇರಬಾರ್ದು ಫುಟ್ಪಾತ್ ಅಲ್ಲಿ ಅಂಗಡಿಗಳು ಅಂತ
ತಾತ ಇಲ್ಲ, ಮಠದ ರಸ್ತೆಯಲ್ಲಿ ಒತ್ತುವರಿ ಬಂದಿದೆ, ಅಲ್ಲಿ ತೆರವುಗೊಳಿಸಿ ಅಂತ ಅರ್ಜಿ ಬಂದಿರೋದು.
ಅಲ್ಲ, ಇವಾಗ
ಎಲ್ಲದಕ್ಕೂ ಸೇರ್ಸ್ಕೋಬೇಡಿ ನೀವು.
ಎಲ್ಲ ಬಂದೈತೆ, ಗೌರ್ಮೆಂಟ್ ಆರ್ಡರ್ ಬಂದೈತೆ ನಮ್ಗೆ, ಎಲ್ಲ ಬಂದೈತೆ.
ಹ್ಞೂನಣ್ಣ, ಈಗ ನಿಮ್ಗೆ ಬಂದಿರೋದು ಅರ್ಜಿ ಯಾವ್ದಣ್ಣ?
ನಿಂಗೆ ಹೇಳಕ್ಕಾಗಲ್ಲ, ನಾವು ಆಫೀಸಲ್ಲಿ ಹೇಳ್ತೀವಿ, ಎತ್ತೆ ಕೆರೆ ಗಾಡಿ ತಕ ಅಷ್ಟೇ.
ಅಣ್ಣ ನಾವು ಇರ್ಲಿ ಅಣ್ಣ, ಬೇಡ ಅಷ್ಟ ಆತ್ರ ಬೇಡಣ್ಣ, ಅಷ್ಟ ಆತ್ರ ಬೇಡಣ್ಣ, ಇರ್ಲಿ, ಅಷ್ಟ ಆತ್ರ ಬೇಡ.
ನೋಡು, ನಾವು ಅಷ್ಟೇ ಹೇಳ್ತಾ ಇದ್ವಿ. ಅಲ್ಲ, ಇಷ್ಟು ನಾವು ಇದೆಲ್ಲ ಎತ್ತಿದಾರ, ಅವರೆಲ್ಲ ಎತ್ತಿದ್ರು, ಮತ್ತೆ ನೀನ್ ಯಾಕೆ ಕ್ವಶನ್
ಅವರೆಲ್ಲ ಎತ್ತಿದಲ್ಲ, ಅಲ್ಲಿ
ಬೇರೆ ಎಲ್ಲ
ಮಾಡ್ತಾ
ಕ್ಲೀನ್ ಮಾಡ್ತೀವಿ, ಕ್ಲೀನ್ ಮಾಡಿ ಅಲ್ಲಿ ಕೊಡ್ತೀವಿ ಹಿಂದೆ ಅಂತ ಇಟ್ಟಿರೋದಲ್ಲಿ.
ನಡ್ರಪ್ಪ.
ಅಲ್ಲಲ್ಲ, ಅದು ಗೌರ್ಮೆಂಟ್ ಜಾಗ, ನಮ್ ಜಾಗ ಅಲ್ಲ ಕೊಡೋಕೆ ಗೌರ್ಮೆಂಟ್.
ಹ್ಞೂ, ಸರ್ಕಾರಕ್ಕೆ ಕೇಳ್ತಾರೆ, ನಿಮಗೆಲ್ಲ ಕೇಳ್ತಾರೆ, ಸರ್ಕಾರಕ್ಕೆ ಕೇಳ್ತಾ ಇರೋದು, ಸರ್ಕಾರಕ್ಕೆ ಕೇಳ್ತಾ ಇರೋದು, ಬಡವರಿಗೆ ಅನುಕೂಲ ಮಾಡ್ಕೊಡ್ಲಿ ಅಂತ ಸರ್ಕಾರ ಕೇಳ್ತಾ ಇರೋದು ನಾವು.
ನಾಳೆ ಅಲ್ಲಿ ಇಕ್ಕಬೇಡ ಅಂದ್ರೆ ಇಕ್ಕಕ್ಕಾಗಲ್ಲ. ಅದನ್ನ ಇವಾಗ ಸರ್ಕಾರ ಇಲ್ಲಿ ಎಷ್ಟು ಅಂತೈತಿ ಎತ್ತರೆ ಸರ್ಕಾರ ಈಗ. ಹೌದೌದು, ಎಲ್ಲ ಬಡವ್ರೆ, ನೀವು ಮೂವರೆಲ್ಲ ಎಲ್ಲ ಬಡವ್ರೆ.
ಅವ್ರ ಅಲ್ಲ, ಅವ್ರ ಪರವಾಗಿ ನಾವು ಮಾತಾಡ್ತಾ ಇರೋದು ಅಷ್ಟೇ ಅಣ್ಣ.
ಇವಾಗ ಇರಾನಂದ ಯಾರು ಮಾತಾಡ್ತಾ ಇಲ್ಲ, ನೀನು ಒಬ್ಬನೇ ಮಾತಾಡ್ತಾರೆ.
ಈಗ ಯಾರು ಎಲ್ಲಾರು ಮಾತಾಡೋಂಥದ್ದು ಯಾರು ಇರಲ್ಲ.
ಇವಾಗ ಎಲ್ರು ಎತ್ತಿದ್ರ? ಇರು, ಎಲ್ರು ಎತ್ತಿದ್ರ? ಎಲ್ರು ಬಡವ್ರೆ, ನನ್ನೇನು ಎತ್ತು, ಎಲ್ರಿಗಾಗಿದ್ ನಿಂಗೂ ಆಗುತ್ತೆ.
ಇಲ್ವಾ ಅಲ್ಲೇ ಅವರು
ನಮಗೆ ದೇವಸ್ಥಾನದಿಂದ ಗೌರ್ಮೆಂಟ್ ಇಂದ ಕೊಟ್ಟಿದೆ ಸಿದ್ದರಾಮಯ್ಯ.
ಹೌದೌದು, ಕೊಟ್ಟಿದ್ದಾರೆ.
ಅಂಗಡಿ ಫುಟ್ಪಾತ್ ಮೇಲೆ ಕುತ್ಕೊಂಡು ವ್ಯಾಪಾರ ಮಾಡಿ ಕೊಟ್ಟಿದ್ದಾರೆ.
ಹೂನ್ ಶಿವಣ್ಣ, ಆಮೇಲೆ ನಿಂಗೆ ಸಹಾಯ ಮಾಡೋಣ ಒಂದ್ ರೀತಿಯಲ್ಲಿ. ಇವಾಗ ಎಲ್ರಿಗೂ ಏನಾಗುತ್ತೆ ಅದ್ ನೀನು ಅನುಭವಿಸ್ಬೇಕು.
ಅದು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ.
ಸರ್. ಇವಾಗ
ಹಾ,
ಅವ್ರು ಹೇಳ್ತಾರದ.
ನಾವೇನ್ ಕೇಳ್ತಾ ರಸ್ತೆ ಕೇಳ್ತಾ ಇದ್ರೆ ಆಗಲ್ಲ, ಮಾಡೋದೇ ಇಲ್ಲ ಅಂದ್ರೆ
ಆಗಲ್ಲ ರೀ. ಹೌದು ನೋಡ್ರಿ, ದಯವಿಟ್ಟು ಹೇಳ್ತೀನಿ ಕೇಳ್ರಿ.
ಸರ್, ಈಗ
ಈಗ ಅವರೆಲ್ಲರೂ ಹೇಳ್ತಾರೆ ನಾವೇ ಎತ್ತಿದ್ದೀವಿ, ನಾವೇ ಇಟ್ಕೊತೀವಿ ಅಂತ. ಇರ್ತದಾ?
ಯಾರು?
ಇಲ್ಲಿ ಇರ್ತದ?
ಈಗ ಸರ್
ಇಲ್ಲಿ ಇರ್ತದ?
ನಾವು ರೋಡಲ್ಲಿ ಇಟ್ಟಿಲ್ಲ
ಇಲ್ಲಿ
ನಾನು ಹೇಳ್ತೀನಿ
ಸರ್,
ಇರ್ತದ?
ನಾವು ಅದನ್ನೇ
ಆಗಲ್ಲ ರೀ, ದಯವಿಟ್ಟು ಆಗಲ್ಲ ರೀ. ಇಲ್ಲ ನೋಡ್ರಿ, ಇಲ್ಲ ನಾವು ಮಾತಾಡ್ತೀನಿ ಕೇಳ್ರಿ.
ನಾವು ಫುಟ್ಪಾತ್ ಮೇಲೆ ಇರೋದು, ರೋಡ್ ಇಟ್ಟಿಲ್ಲ. ಅವ್ರು ಎತ್ತಿದೀವಿ, ನಾವ್ ಎತ್ತಿಲ್ಲಲ್ಲ ಅನ್ನಕ್ಕೆ
ನೀವು ಅಲ್ಲಿ 3-4 ಬಿಲ್ಡಿಂಗ್ ಇದಾವೆ, ಅಷ್ಟು ನಾವು ಒಂದೇ ದಿನಕ್ಕೆ ಲೆವೆಲ್ ಮಾಡಿ ಮಾಡ್ಕೊಡಕ್ ಆಗಲ್ಲ. ದಯವಿಟ್ಟು ಎಲ್ಲರೂ ಎತ್ಕೊಂಡ್ರೆ ಎತ್ಕೊಳ್ರಿ, ಆಮೇಲೆ ಚರ್ಚೆ ಮಾಡ್ಬಿಟ್ಟು ಮತ್ತೇನ್ ಮಾಡೋಕ್ಕಾಗತ್ತೆ ಮುಂದೆ ನೋಡೋಣ.
ಸರ್, ಈ ಕೆಲಸ ಮುಂಚೆ
ಈಗ ಮಾಡಿದಾರೆ ಯಾರು ಮೀಟಿಂಗ್ ಇದೆ?
ಮೀಟಿಂಗ್ ಮಾಡ್ಬೇಕಾ, ಸಮೀಕ್ಷೆ ಮಾಡ್ಬೇಕಾ, ಏನು ನಿಮ್ಮದ್ ಸರ್ ಅಲ್ಲ, ನಮ್ಮನ್ ಕರೆದಿದ್ರು ನಾವು ಬಂದು.
ಬೇರೆ ಅದು ನಾವು ಮಾಡ್ಕೋತೀವಿ. ಅದು ನೋಡ್ರಿ, ನಿಮ್ಮನ್ನ ಕರೆಯೋ ಅವಶ್ಯಕತೆ ಇಲ್ಲ.
ಹಾ ಸರ್, ಹಾ ಸರ್, ನಾವ್ ಅದನ್ನೇ ಹೇಳ್ತಾ ಇದೀವಿ ಸರ್.
ಅವ್ರ ಅಲ್ಲಿ ಮಾತಾಡ್ಕೊಂಡು ನಾವು ಜಾಗ ಮಾಡ್ಕೊಡ್ತೀವಿ, ನೀವು ತೆಗಿ.
ಈಗ ಸರ್ ನೀವು ತೆಗೀರಿ ಅಲ್ಲ, ಹೇಳ್ತೀನಿ ಕೇಳಿ.
ಇಲ್ಲ, ನಿಮಗೆ ಜಾಗ ಕೊಡ್ತೇವೆ, ಆಯ್ತು. ಅವ್ರ
ಅರ್ಥನೇ ಆಗ್ತಾ ಇಲ್ಲಪ್ಪ ಅದನ್ನ.
ನೀವು ನಮ್ಗೆ ನೋಟಿಸ್ ಮಾಡಿದಿರಾ?
ಎತ್ಕೊಳ್ಳೋದು
ಇಂಡಿವಿಜುವಲ್ ನೋಟಿಸ್ ಮಾಡಿದಿರಾ?
ಯಾರು
ಇಟ್ಕೊಂಡ್ರೆ ತಿರ್ಗಾ
ವ್ಯಕ್ತಿ ಇಂಡಿವಿಜುವಲ್ ನೋಟ್ ಏನ್ ಮಾಡಿದಿರಾ?
ನೋಟಿಸ್ ಮಾಡಿಲ್ಲ. ಯಾರು ಕೊಟ್ಟಿಲ್ಲ?
ಪಾಂಪ್ಲೆಟ್ ಕೊಟ್ಟಿದ್ದೀರಾ ನೀವು ಅಷ್ಟೇ.
ಏನಕ್ಕೆ ಕೊಟ್ಟಿಲ್ಲ? ನೀವು ಇಂಡಿವಿಜುವಲ್ ನೋಟಿಸ್ ಕೊಡಕ್ಕೆ ನಿಮ್ದು ಆಸ್ತಿ ಅಲ್ರಿ ಅದು. ಏನ್ ಮಾತಾಡ್ತೀರಾ ನೀವು?
ಆಸ್ತಿ ಅಲ್ಲ, ಅಲ್ಲಲ್ಲ, ಆಸ್ತಿ ಅಲ್ಲ, ಅಲ್ಲಲ್ಲ.
ಏನ್ ಇಂಡಿವಿಜುವಲ್ ಕೊಡ್ತಾರೆ ನೋಟಿಸ್?
ಈಗ ಯಾರಿಟ್ಟಿದ್ರೆ ಏನು ಅಂತೇಳಿ ನೀವು ಮಾಡಿಲ್ಲ.
ಏನ್ ಮಾತಾಡ್ತೀರಿ ನೀವು? ನಮ್ಗೆ ಅದು ನಮ್ಮ ಸಂಬಂಧ ರೀ.
ನಾನು ಹೇಳ್ತೀನಿ ಕೇಳಿ.
ಎಲ್ರಿಗೂ ಕೊಡ್ರಿ, ಎಲ್ರಿಗೂ ಕೊಡ್ರಿ.
ಅಲ್ಲ ಸರ್, ಹೌದು
ಸಾರ್ವಜನಿಕ ನೋಟಿಸ್ ಕಾಮನ್ ಎಲ್ರಿಗೂ ಕೊಟ್ಟೇವೆ.
ಸರಿ.
ನೀವು ಸಾರ್ವಜನಿಕ
ಈಗ ಹೇಳ್ತಾ ಇದ್ರಲ್ಲ ಫುಟ್ಪಾತ್ ಇರುವ ಅಂತ ನೀವ್ ಹೇಳ್ತಾ ಇದ್ರಲ್ವಾ?
ದಯವಿಟ್ಟು ಚರ್ಚೆ ಮಾಡ್ತೀವಿ.
ಅಲ್ಲಲ್ಲ, ಅದನ್ನ ಹೇಳ್ತಾ ಇದ್ರಲ್ವಾ, ಎಲ್ಲ ಕಡೆ ಮಾಡ್ತಾ ಇದ್ರ.
ಹಾ, ಎಲ್ಲ ಕಡೆನೂ ಮಾಡ್ತೀವಿ.
ಈಗ ಹೇಳಿದ್ರಲ್ವಾ ಅಲ್ಲಿ ಈಗ ಕ್ಲಿಯರ್ ಮಾಡ್ತೀವಿ, ಅಲ್ಲಿಗೆ ಹೋಗಿ ಅಂತೇಳಿ.
ಹಾ ಹೌದು, ಆಯ್ತಪ್ಪ.
ಜಸ್ಟ್ ಕ್ಲಿಯರ್ ಮಾಡಿ. ಈಗ ಎಲ್ಲಿಗೆ ಹೋಗ್ಬೇಕಂತ ನೀವೇ ಹೇಳಿ ಹೋಗ್ಲಿ.
ಅಪ್ಪ, ನಾವು ಎಲ್ಲಿಗೆ ಹೋಗಿ ನಿಮ್ಗೆ ಹೇಳಕ್ಕಾಗಲ್ಲ. ನಿಮ್ಗೆ ಸಮಯ ನೀವು ಎಲ್ಲಿಗೆ ಹೋಗಿ, ನಾವು ಬೇಡ ನಾವು, ಆಯ್ತಾ?
ಇವಾಗ ನಾವ್ ಹಂಗ ಸೊ
ನಾವು ಅದನ್ನ ರೆಡಿ ಮಾಡೋ ತನಕ ನೋಡಿ, ನಾವು ಹೇಳ್ತೇವೆ ಅದು ರೆಡಿ ಮಾಡಿ ನಾವು ಮಾತಾಡೋ ತನಕ ಅಶೂರೆನ್ಸ್ ಕೊಡಲ್ಲ, ಅರ್ಥ ಆಯ್ತಾ?
ಈಗ ಅಲ್ಲ, ನೀವೇ ಎರಡು ಮಾತು ಹೇಳ್ಬಾರ್ದು ಸರ್.
ಜಾಸ್ತಿ ಎರಡಲ್ಲ ಮೂರಲ್ಲ ಐದಲ್ಲ ಇರೋದು.
ನೀವ್ ಅಲ್ಲ, ನೀವೇ ಎರಡು ಮಾತು ಹೇಳ್ಬಾರ್ದು.
ಈಗ ಅವರೆಲ್ಲ ಎತ್ತಿದ್ದಾರೆ, ನಾವ್ಯಾಕೆ ಎತ್ಬೇಕು, ನಾವ್ಯಾಕೆ ಎತ್ಬೇಕು ಅಂತ ಹೇಳ್ತಾರೆ
ಸರ್. ನೀವು
ಈಗ ಅಲ್ಲಿ
ಅವ್ರು.
ಅಧಿಕಾರ ಅಂದ್ಬಿಟ್ಟು ಮಾತಾಡ್ಬೇಡಿ, ಜನಗಳ ಬಗ್ಗೆ
ಕೆಲಸ ಮಾಡ್ತೀವಿ ಅಂತ ಎತ್ತಿರೋದು,
ಅವಲೇ ಇಲ್ಲ, ಅವಲೇ
ಮಾತಾಡಿ.
ಅಲ್ಲಿ ಕೆಲಸ ಮಾಡ್ತಾ.
ಇಲ್ಲ, ಎಲ್ಲರಿಗೂ ಕೆಲಸ ಮಾಡ್ತಾರೆ.
ಎತ್ತಲ್ಲಪ್ಪ ಫುಟ್ಪಾತ್
ಸರ್, ಇವ್ನ ನಂಗೆ ಹಿಡೀರಿ, ಇವಂದೇ ಸ್ವಲ್ಪ ಕೈವಾರದಲ್ಲಿ.
ರೋಡಿಗ ರೋಡಿಗ.
ಸರಿ, ಮಾತ್ರ ಕಡ್ಕೊಂಡ್
हमारे पकड़।
<laughs>
ರಸ್ತೆಯ ಅಕ್ಕಪಕ್ಕ ಎರಡೂ ಕಡೆಗಳಲ್ಲಿರುವ ಅತಿಕ್ರಮಣಗಳು ತೆರವುಗೊಳಿಸಿ 17-25 ಶುಕ್ರವಾರದ ಒಳಗೆ ಅಂಗಡಿಗಳನ್ನು ಪ್ಲಾಸ್ಟಿಕ್ ಸಹ ಮಾರಾಟ ರದ್ದು ಮಾಡುವುದು ಕಡ್ಡಾಯವಾಗಿರುತ್ತದೆ. ಆದ್ದರಿಂದ ಎಲ್ಲರೂ ಸಹಕರಿಸಿ ಬೇಕಾಗಿ ತಮ್ಮಲ್ಲಿ ವಿನಂತಿ. ಕಂದಾಯ ಪಾವತಿಸಿ ಗ್ರಾಮ ಅಭಿವೃದ್ಧಿಗೆ. ಕೈವಾರ ಗ್ರಾಮ ಪಂಚಾಯತಿ ವತಿಯಿಂದ ಪ್ರಕಟಣೆ. ಕೈವಾರ ಗ್ರಾಮ ಪಂಚಾಯತಿಯ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ಈ ಅಕ್ಕಪಕ್ಕ ಎರಡೂ ಕಡೆಗಳಲ್ಲಿರುವ ಅಂಶದಲ್ಲಿ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಯತಕ್ಕದ್ದು. ಹಾಗೂ ಅಂದಿನಿಂದಲೇ ಪ್ಲಾಸ್ಟಿಕ್ ಸಹ ಮಾರಾಟ ರದ್ದು ಮಾಡುವುದು ಕಡ್ಡಾಯವಾಗಿರುತ್ತದೆ. ಆದ್ದರಿಂದ ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಆದ್ದರಿಂದ ಎಲ್ಲರೂ ಸಹಕರಿಸಿ. ಕೈವಾರ ಗ್ರಾಮ ಪಂಚಾಯತಿಯ ಸಾರ್ವಜನಿಕರಿಗೆ ಈ ಮೂಲಕ ಈಗಾಗಲೇ ನಿಮಗೆ ರಸ್ತೆಯ ಅಕ್ಕಪಕ್ಕ ಎರಡೂ ಕಡೆಗಳಲ್ಲಿರುವ ಅಂಗಡಿಗಳು ಅತಿಕ್ರಮಣಗಳು ತೆರವುಗೊಳಿಸಲು ನೋಟಿಸ್ ನೀಡಲಾಗಿದ್ದು, 17-1-2025 ಶುಕ್ರವಾರದ ಒಳಗೆ.
ಕೈವಾರ ಗ್ರಾಮ ಪುರಾಣ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರ್ತಕ್ಕಂಥ ಕೈವಾರ ಗ್ರಾಮ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ನಾವು, ನಮ್ಮ ಹೆಸರು ಆನಂದ್ ಅಂತೇಳಿ. ಇಲ್ಲಿ ಸುಮಾರು ಜನ ಇದ್ದಾರೆ. ಏನೋ ಹೂವು, ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು ಮಾರ್ಕೊಂಡು ಇವತ್ತಿಂದ ಅಲ್ಲ, ಇದು ಏನು 30-40 ವರ್ಷಗಳಿಂದ ಅದ್ರ ಹಿಂದೆನೂ ಇದ್ದಾರೆ ಇಲ್ಲಿ ದೇವಸ್ಥಾನದ ಮುಂದೆ ವ್ಯಾಪಾರ ಮಾಡ್ಕೊಂಡು.
30 ವರ್ಷದಿಂದ ಇದ್ದಾರೆ ಸರ್.
ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ರಸ್ತೆಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು, ಅದನ್ನು ಹಿಂದೆ ಇಟ್ಕೊಂಡಿದ್ವಿ. ನಮ್ದೇನು ಯಾವುದೇ ತರ ತೊಂದರೆ ಇಲ್ಲ. ಉದ್ದೇಶಪೂರ್ವಕವಾಗಿ ಕೆಲವೊಂದು ಜನ ಸೇರ್ಕೊಂಡು ಇದನ್ನ ಈ ತರ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಏನಂದ್ರೆ ನಾವು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ತರದ್ದು ಏನು ಮಾಡಲ್ಲ. ನಾನು ಒಂದನ್ನೇ ಕೇಳೋದು, ಈಗ ನಮ್ಮ ಉನ್ನತ ಶಿಕ್ಷಣ ಸಚಿವರು ಅವರು ಸುಧಾಕರ್ ರೆಡ್ಡಿ ಅವರು ಚಿಂತಾಮಣಿಯಲ್ಲಿ ಫುಟ್ಪಾತ್ ತೆರವುಗೊಳಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಫುಟ್ಪಾತ್ ತೆರವುಗೊಳಿಸಿ ರೋಡ್ಗೆ ಸುಗಮವಾಗಿ ಓಡಾಡೋದಕ್ಕೆ ಮಾಡ್ತಾ ಇದ್ದಾರೆ. ಅವರು ಅದೇ ತರ ಇಲ್ಲಿನೂ ಈ ಅಧಿಕಾರಿಗಳೇನಿದ್ದಾರೆ, ಆ ವರ್ಗದವ್ರು ಬಂದಿದ್ದೆ ಒಂದು ಮಾರ್ಕ್ ಮಾಡ್ಲಿ, ಒಂದು ಮಾರ್ಜಿನ್ ತೋರಿಸ್ಲಿ, ರೋಡ್ ಮಾರ್ಜಿನ್ ಇಷ್ಟು, ಅದರಿಂದ ಫುಟ್ಪಾತ್ ಮಾರ್ಜಿನ್ ಇಷ್ಟು ಅಂತೇಳಿ ಅದನ್ನು ಮಾಡಿ ತೆರವುಗೊಳಿಸ್ಲಿ. ನಾವ್ ಯಾವುದೇ ತರ ಅಡ್ಡಿಪಡಿಸಲ್ಲ.
ಫುಟ್ಪಾತ್ ಮಾರ್ಜಿನ್ ಮಾಡ್ಬೇಕು ಸರ್ ಫಸ್ಟ್.
ನಮಗೆ ಎಲ್ಲಿ ಜಾಗ ತೋರಿಸ್ತಾರೋ, ನಮಗೆ ಈ ದೇವಸ್ಥಾನದ ಮುಂದ್ಗಡೆ ಎಲ್ಲಾದ್ರೂ ಆಗಲಿ ಪಂಚಾಯತಿ ಕಡೆಯಿಂದ ಒಂದಷ್ಟು ತೋರಿಸಿ ನಮಗೆ ಕಂದಾಯ ದುಡ್ಡು ಇದು ತಗೊಳ್ಳಿ, ಬಾಡಿಗೆ ರೀತಿಯಲ್ಲಿ ನಮ್ಮ ಹತ್ರ ವಸೂಲಿ ಮಾಡ್ಕೊಳ್ಳಿ, ನಾವು ಕೊಡೋದಕ್ಕೆ ರೆಡಿ ಆಗಿದ್ದೀವಿ. ಅದನ್ನ ಆ ಥರ ಮಾಡ್ತಾ ಇದ್ರೆ ಇವ್ರು ಏಕಾಏಕಿ ಮೊನ್ನೆ ನೋಟಿಸ್ ಮಾಡಿದ್ದಾರೆ. ನಮ್ಗೆ ನೋಟಿಸ್ ಬಂದಿಲ್ಲ, ಪಾಂಪ್ಲೆಟ್ ತರ ಕೊಟ್ಟಿದ್ದಾರೆ, ಅದನ್ನ ನಾವು ತಗೊಂಡಿದ್ವಿ. ಪಾಂಪ್ಲೆಟ್ ನೋಟಿಸ್ ಯಾರು ಇಂಡಿವಿಜುವಲ್ ಆಗಿ ಇಂಥ ಅಂಗಡಿ ಇದೆ ಇಂಥವ್ರ ಹೆಸರಲ್ಲಿ ಅಂತ ನಮ್ಗೆ ನೋಟಿಸ್ ಏನು ಬಂದಿಲ್ಲ. ಸೊ ಈ ರೀತಿಯಲ್ಲಿ ಬಂದಿದ್ದಾರೆ ಅಷ್ಟೇ. ನಾನು ಒಂದೇ ಅವರಲ್ಲಿ ಕೇಳ್ಕೊಳ್ಳೋದು, ಫುಟ್ಪಾತ್ ಮಾರ್ಜಿನ್ ಏನಿದೆ ಅಂತೇಳಿ ಮಾರ್ಕ್ ಮಾಡಲಿ, ಇರೋರಿಗೆ, ಉಳ್ಳೋರಿಗೆ, ಇಲ್ಲದೆ ಇರೋರಿಗೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ನ್ಯಾಯ ಒದಗಿಸ್ಬೇಕಷ್ಟೇ. ನಾವು ಯಾರೋ ಇಲ್ಲಿ ವೀಕ್ ಆಗಿರುವಂಥ ವ್ಯಕ್ತಿಗಳು, ಸುಮಾರು ಒಂದು 50-60 ಅಂಗಡಿಗಳಿದೆ, ಇಲ್ಲಿಂದ ಮಠದ ರಸ್ತೆವರೆಗೂ ಅಷ್ಟು ಅಂಗಡಿಗಳಿದೆ. ಇಲ್ಲಿ ಎಲ್ಲ ಮಾರ್ಕೊಳ್ಳೋಂಥದ್ದು ತರಕಾರಿ ಮಾರ್ತಾರೆ, ಇಲ್ಲ ಅವರೆಕಾಯಿ ಮಾರ್ಕೊಳ್ತಾರೆ, ಈ ಥರ ಸೊಪ್ಪು ಮಾರ್ಕೊಳ್ತಾರೆ, ಹಣ್ಣು ಈ ಥರದ್ದೇ ಮಾರ್ಕೊಳ್ಳೋದು. ಇವ್ರ ಮೇಲೆ ಅವ್ರ ದರ್ಪ ತೋರಿಸ್ತಾ ಇದ್ದಾರೆ ಅಷ್ಟೇ ವಿನಃ ಇದರಿಂದ ಯಾರಿಗೂ ಅನುಕೂಲ ಆಗೋದಂತೂ ಇಲ್ಲ.
ಯಾರಿಗೂ ತೊಂದರೆ ಕೊಟ್ಟಿಲ್ಲ ಸ್ವಾಮಿ.
ಈಗ ಅವರೇ ನಮಗೆ ಹೇಳಿ, ಅವರೇ ಈಗ ಏನು ಅಧಿಕಾರಿಗಳು ಬಂದರೆ ಅವರೇ ಹೇಳಿ, ಈ ಮಾರ್ಜಿನಿಂದ ನೀವು ಆಚೆ ಬರ್ಬೇಡ್ರಿ, ಇಷ್ಟರಲ್ಲಿ ವ್ಯಾಪಾರ ಮಾಡ್ಕೊಳ್ರಿ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ, ನಾವೇ ನಿಂತ್ಕೊಂಡು ಅದನ್ನು ಮಾಡ್ತೀವಿ.
ಹಿಂದಕ್ಕೆ ಎತ್ತೋದ್ರು ಎತ್ತುತ್ತಾ ಇದ್ದೀವಿ ನಾವು.
ಇಲ್ಲ ಅವರು ಎಲ್ಲ ತೆಗಿಬೇಕಂತಾರ, ರಸ್ತೆನ ಅಗಲೀಕರಣ ಮಾಡ್ಬೇಕಂತ ಹೇಳ್ತಾರ. ಈಗ ಏನ್ ಚಿಂತಾಮಣಿಯಲ್ಲಿ ಮಾಡ್ತಾರೆ ಆ ರೀತಿಯಲ್ಲಿ ಒಂದು ಮಾರ್ಜಿನ್ ನ ಮಾರ್ಕ್ ಮಾಡಿ, ಆ ಬಿಲ್ಡಿಂಗ್ ಇರ್ಲಿ, ಫುಟ್ಪಾತ್ ಇರ್ಲಿ, ಅಂಗಡಿ ಇರ್ಲಿ, ಯಾವುದೇ ಇರ್ಲಿ, ಆ ಥರ ಮಾರ್ಜಿನ್ ಮಾಡಿ ತೆಗ್ಸಕ್ಕೆ ತೆರವುಗೊಳಿಸಿ ನಾವು ತೆಗಿತೀವಿ.
7 ನೋಟಿಸ್ ಕೊಟ್ಟಿಲ್ಲ ನಿಮಗೆ?
ಜಸ್ಟ್ ಪಾಂಪ್ಲೆಟ್ ಕೊಟ್ಟಿದ್ದಾರೆ, ಅನೌನ್ಸ್ ಮಾಡ್ತಾ ಇದ್ದಾರೆ, ನೋಟಿಸ್ ಅಲ್ಲ, ಮಾರ್ಕ್
ಮಾರ್ಕ್ ಮಾಡಿಲ್ಲ.
ಇಲ್ಲ ಇಲ್ಲ,
ಮಾಡಿಲ್ಲ, ನೋಟಿಸ್ ಯಾವುದೇ ತರದ್ದೇನು ಮಾಡಿಲ್ಲ. ಒಂದು ಗಾಡಿಯಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಈ ತರ ಏನೋ ರಸ್ತೆಗೆ ಬಂದಿರುವಂತ ತೆರವುಗೊಳಿಸಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ವಿನಃ ನೀವು ಅಂಗಡಿಗಳು ಎತ್ಕೊಂಡು ಹೋಗಿ ಅಂತ ಹೇಳಿಲ್ಲ.
ಫುಟ್ಪಾತ್ನಿಂದ ಹಿಂಭಾಗ ಇಟ್ಕೊಳ್ಳಿ ಅಂತ ನೋಡಿ, ಅದ್ರಲ್ಲಿ ಪೇಪರಲ್ಲಿ ಕೊಟ್ಟಿದ್ದಾರೆ. ನಮ್ಗೆ ಅಂಗವಿಕಲಕ್ಕೆ ಸಿದ್ದರಾಮಯ್ಯನವ್ರು ಕೊಟ್ಟಿದ್ದಾರೆ, ಬಸ್ಸಲ್ಲಿ ಓಡಾಡಬೇಡಿ, ನೀವು ಜೀವನ ಮಾಡ್ಕೊಳ್ಳಿ ಅಂತ.
ನೋಡಿ,
ಫುಟ್ಪಾತ್ ಮೇಲೆ ಗೌರ್ಮೆಂಟಿಂದ 20,000 ರೂಪಾಯಿ ಚೆಕ್ಕು ಒಂದು ಬಾಕ್ಸ್ ಕೊಟ್ಟಿದ್ದಾರೆ.
ಇನ್ನೇನ್ ನಮ್ಗೆ ಹೊಲ ತಡ ಯಾವ್ದು ಇಲ್ಲ, ಅದ್ರಲ್ಲೇ ನಾವು ಗಂಜಿ ಕುಡಿತಾ ಇರೋದು.
ಅವರೇ ಬಂದು ಡಿಸ್ಟಿಕ್ ಆಫೀಸರ್ ಬಂದು
ಅಲ್ಲೇ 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 ಅಲ್ಲೇ.
ಇವಾಗ ದುಡ್ಡು ಹಾಕಿದ್ದೀವಿ, ಏನ್ ಮಾಡೋದು?
ಡಿಸ್ಟಿಕ್ ಆಫೀಸರ್ ಬಂದು ಇಲ್ಲೇ ಚೆಕ್ಕು ಕೊಟ್ಟು ಬ್ಯಾಂಕಲ್ಲಿ ಕೊಟ್ಟು ಅವರೇ ಸೈನ್ ಹಾಕಿ ಜಾಗ ತೋರಿಸಿ ಫುಟ್ಪಾತ್ ಮೇಲೆ ಇಲ್ಲಿ ಕಡೆ ಇಟ್ಕೊಳ್ಳಿ, ನೀವು ಬಸ್ಸಲ್ಲಿ ಓಡಾಡಬೇಡಿ ಅಂತ ನಮ್ಗೆ ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ. ಗೌರ್ಮೆಂಟ್ ಬ್ಯಾಕ್ ಸಿದ್ದರಾಮಯ್ಯ ಫೀಡ್ಬ್ಯಾಕ್ ಕೊಟ್ಟಿರೋದು 15 ವರ್ಷ ಆಯ್ತು.
ಎಲ್ಲ
ಈ ಜಾಗ ಯಾರ್ದೀಗ?
ಅದೇ ಫುಟ್ಪಾತ್
ಸರ್ಕಾರಿ ಸರ್, ಸರ್ಕಾರಿ ಜಾಗನೇ,
ಫುಟ್ಪಾತ್
ಸರ್ಕಾರಿ
ಸರ್ಕಾರಿ ಜಾಗ,
ನಮ್ಮ ಜಾಗ ಅಲ್ಲ,
PW
ಸರ್ಕಾರಿ ಜಾಗ.
ಸರ್ಕಾರಿನೇ ಅದು.
ಸರ್ಕಾರಿ ಜಾಗ ಅದು.
ಆ ಮುಂಚೆಯಿಂದ ಏನು 30-40 ವರ್ಷಗಳಿಂದ ನೋಡಿ, ಇವರು ಇಲ್ಲಿ ಬಂದಾಗ ಒಂದ್ 30 ವರ್ಷದ ಮೇಲೆ ಇದೆ, ಅವಾಗಿಂದ ಮಾಡ್ತಾ ಇದ್ದಾರೆ.
30 ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾ ಇರೋದು ನಾವು.
30-40 ವರ್ಷದ ಮೇಲೆ ಇಂದ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಅವ್ರು ಎತ್ಕೊ ಅಂದ್ರು ಎತ್ತಿ ಹಿಂದಕ್ಕೆ ಹಾಕ್ತಾ ಇದ್ದೀವಿ ನಾವು.
ಇವ್ರು ಸಡನ್ ಆಗಿ ಇವರು ಎತ್ಕೊಂಡು ಹೋಗಿ ಎಲ್ಲಿಗೆ ಹೋಗಕ್ಕಾಗುತ್ತೆ?
ಏತ್ಕೊಂಡ್ ಎತ್ತು ಅಂದ್ರೆ ನಾವ್ ಎಲ್ಲಿ ಎತ್ತೋದು?
ನಮಗೂ ಇನ್ನೂ ಸ್ವಲ್ಪ ಹಿಂದ್ಗಡೆ ಜಾಗ ಇದೆ, ಹಿಂದ್ಗಡೆ ಜಾಗ ಇದೆ, ಬೇಕಾದ್ರೆ ಹಿಂದ್ಗಡೆ ಸೇರ್ಸ್ಕೊಳ್ತೀವಿ ನಾವು.
ಇಲ್ಲ ಒಂದು ಅವಕಾಶನ ಬೇಕಲ್ಲ ನಮ್ಗೆ ಆಧಾರ.